ಸರಿಯಾದ ನಿರ್ವಹಣೆ ಇಲ್ಲದೆ ಸೊರಗುತ್ತಿರುವ ಶಿರಸಿಯ ಹೊಸ ಬಸ್ ನಿಲ್ದಾಣ. ಹೌದು, ಶಿರಸಿಯಲ್ಲಿ ಕೇಂದ್ರೀಯ ಬಸ್ ನಿಲ್ದಾಣವಾದಂತೆ ಹೊಸ ಬಸ್ ನಿಲ್ದಾಣದ ಬಗ್ಗೆ ಸಾರಿಗೆ ಅಧಿಕಾರಿಗಳಿಗೆ ನಿಯಂತ್ರಣ ತಪ್ಪಿ ಹೋದಂತೆ ಕಾಣುತ್ತಿದ್ದು, ಆ ಬಸ್ ನಿಲ್ದಾಣ ಈಗ ತ್ಯಾಜ್ಯಗಳಿಂದ ತುಂಬಿ ದುರ್ನಾತ ಹೊಡೆಯುವಂತಾಗಿದೆ. ಸಾಲದಕ್ಕೆ ಹೊಸ ಬಸ್ ನಿಲ್ದಾಣದ ಪ್ರವೇಶ ದ್ವಾರದಿಂದ ಹಿಡಿದು ಒಳಗಿನ ಆವಾರವೆಲ್ಲ ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದ್ದು, ಇದು ಶಿರಸಿಯ ಬಸ್ ನಿಲ್ದಾಣವೇ ಎನ್ನುವ ಪ್ರಶ್ನೆ ಪ್ರಯಾಣಿಕರಲ್ಲಿ ಮೂಡತೊಡಗಿದ್ದು ಮಾತ್ರ ಸುಳ್ಳಲ್ಲ. ಮಳೆಗಾಲ ಆರಂಭವಾಗಿರುವುದರಿಂದ ಎಲ್ಲ ಕಡೆಗಳಲ್ಲಿ ಪೂರ್ವ ಸಿದ್ಧತೆ ನಡೆಯುತ್ತಿದೆ. ಆದರೆ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮಾತ್ರ ಹೊಸ ನಿಲ್ದಾಣದ ಬಗ್ಗೆ ನಿರುತ್ಸಾಹ ತೋರುತ್ತಿದ್ದಂತೆ ಕಾಣುತ್ತಿದೆ. ಇಡೀ ಬಸ್ ನಿಲ್ದಾಣದ ತುಂಬ ಹೊಂಡ ಗುಂಡಿ ಬಿದ್ದು ವರ್ಷ ಸಮೀಪಿಸುತ್ತಿದ್ದರೂ ಇದುವರೆಗೂ ದುರಸ್ತಿಪಡಿಸದಿರುವುದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಆದಷ್ಟು ಶೀಘ್ರದಲ್ಲಿ ಇವೆಲ್ಲವೂ ಸರಿಯಾಗಲಿ ಎಂದು ಪ್ರಯಾಣಿಕರು ಅಪೇಕ್ಷಿಸುತ್ತಿದ್ದಾರೆ.